Cool down.
Hello, ಹೇಳು.
ಏನೇ 2 ದಿನದಿಂದ ನೋಡೋಕೆ ಆಗ್ತಿಲ್ಲ?
ಇಲ್ಲ ಕಣೋ, ಅಮ್ಮ ಹೇಳಿದ್ರು 2 ದಿನ ಬಿಟ್ಟು ಹೋಗು ಅಂತ.
ನನಗೆ ನಿನ್ನ ನೋಡಬೇಕು ಅಂತ ತುಂಬಾನೇ ಆಸೆ ಆಗ್ತಿದೆ, ನೋಡದೆ ಇರಕ್ ಆಗ್ತಿಲ್ಲ.
ಬೇಡ ಕಣೋ, ಈಗ ಬೇಡ. ಅಮ್ಮ ನೋಡಿದ್ರೆ ಪಕ್ಕದ ರೂಮಲ್ಲೇ ಇದ್ದಾರೆ.
ಹಾಗಾದ್ರೆ ನೀನೊಂದು ಸೆಲ್ಫಿ ತೆಗೆದು ಕಳಿಸ್ತೀಯಾ?
ಸುಮ್ಮನೆ ಬೇಡ ಕಣೋ.
ಹಾ, ಬೇಕು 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 ಬೇಕು, ಪ್ಲೀಸ್ ಕಣೆ, ಪ್ಲೀಸ್ ಒಂದ್ಸಲ ಕಳಿಸು. ಛೇ.
ಹಲೋ.
ಹಲೋ, ಇದು ನಾನು ಯಾವಾಗಲೂ ನೋಡೋ ಫೋಟೋ ತಾನೇ? ನಾನು ಹೀಗಲ್ಲ ಕೇಳಿದ್ದು.
ಮತ್ತೆ ಬೇರೆ ಹೇಗೆ?
ಅದು ಇದನ್ನ ನಾನು ಹೇಗೆ ನಿನ್ನ ಹತ್ರ ಹೇಳೋದು? ಅದು ನೀನು ಸ್ವಲ್ಪ ಯೋಚನೆ ಮಾಡಿ ನೋಡು. ಚೆನ್ನಾಗಿ ಒಂದು ಫೋಟೋ ಕಳಿಸು ಪ್ಲೀಸ್. ನಿನ್ನ ನೋಡಿದ್ರೆ ನಂಗೆ ಸಂತೋಷ ಬರಬೇಕಲ್ಲ.
ಏ ವಿವೇಕ್, ಅದೆಲ್ಲ ಬೇಡ.
ಪ್ಲೀಸ್ ಒಂದೇ ಒಂದ್ಸಲ ಕಳ್ಸೆ ಪ್ಲೀಸ್.
ಬೇಡ ವಿವೇಕ್,
ನಾನು ನೋಡ್ಬಿಟ್ಟು ತಕ್ಷಣ ಡಿಲೀಟ್ ಮಾಡ್ಬಿಡ್ತೀನಿ.
ಬೇಡ ವಿವೇಕ್.
ಬೇಕು ಬೇಕು ಪ್ಲೀಸ್, ನನ್ನ ಚಿನ್ನ ಅಲ್ವಾ, ಪ್ಲೀಸ್ ಒಂದೇ ಒಂದ್ಸಲ ಸಾಕು.
ಲೋ, ನೀನೇನು ಆಟ ಆಡ್ತಿಲ್ಲ ತಾನೆ?
ಇಲ್ಲ
ನಿನ್ನನ್ನು ಏಮಾರ್ಸಲ್ಲ ತಾನೆ?
ಇಲ್ಲ ಇಲ್ಲ, ಯಾವತ್ತೂ ಇಲ್ಲ, ಪ್ರಾಮಿಸ್. ನೋಡ್ಬಿಟ್ಟು ಖಂಡಿತ ಡಿಲೀಟ್ ಮಾಡ್ತೀನಿ. ಏನು ಯೋಚನೆ ಮಾಡ್ತೀಯ? ಕಳ್ಸೆ,
ಪ್ರಾಮಿಸ್?
ಪ್ರಾಮಿಸ್, ಕಳ್ಸು, ಬೇಗ ಕಳ್ಸೆ ಪ್ಲೀಸ್.
ಏನೇ ಆದರೂ ಇವತ್ತರೂ ಕಷ್ಟಪಟ್ಟಿದ್ದಕ್ಕೆ ಫಲ ಸಿಕ್ತು. Good selection, so very cute and hot. ಏನೇ ಹೇಳು, ಒಳ್ಳೆ ಕಾಸ್ಟ್ಲಿ ಫೋನೇ ಕೊಡಿಸ್ದೆ ಅಲ್ಲ?
ಇಷ್ಟೇನಾ? ಇನ್ನೂ ಕಲರ್ಫುಲ್ ಇದ್ದಿರ್ಬೋದು, ಆದ್ರೂ ಪರವಾಗಿಲ್ಲ, ಸೆಂಡ್ ಮಾಡು.
ಅದು ಆಗಲ್ಲ, ಸದ್ಯಕ್ಕೆ ನನ್ನ ಹತ್ರನೇ ಇರಲಿ. ಏನಕ್ಕೆ ದಿನೇಶ್ ಫೋಟೋ? ಆದಷ್ಟು ಬೇಗ ನೇರ ಬಗ್ಗೆ ನೋಡೋಣ, ಓಕೆನಾ?
ಓಕೆ ಕಣ, ಸಾಕು,
ಅದು ಸಾಕು.
ಆದರೆ ಒಂದು ವಿಷಯ, ಫಸ್ಟು ನಾನೇನೆ.
ಹಂಗೆ ಆಗಲಿ,
ಆಗ್ಲಿ
ಆಯ್ತು ಬಿಡು.
ಪರವಾಗಿಲ್ಲ ತಗೋ.
ಹಾಂ ನೋಡ, ಬ್ರೇಕ್ ಟೈಮ್ ಇರೋದ್ರಿಂದ ನಾನು ಹೊರಗೆ ಬರೋಕ್ಕಾಯ್ತು.
ಲಾರಿ ವಿಚಾರದಲ್ಲಿ ಊರಲ್ಲಿ ಸಮಸ್ಯೆ ಆಗಿದೆ.
ನೀನೇನು ಮಾಡಿದೆ ಏನಾದರೂ ಗೊತ್ತಾಯ್ತಾ?
ತುಂಬ ಲೇಟ್ ಮಾಡ್ದಲೇ ಪಾಸಿಟಿವ್ ರಿಸಲ್ಟ್ ಅಂತ ನಿನ್ಗೆ ಹೇಳ್ತಾ ಇರೋದು ನಾನು.
ಹ್ಞೂ, ಊರವರು ಏನು ಬೇಕಾದರೂ ಹೇಳಿ, ನಿಜ ಏನು ಅಂತ ನಮಗೆ ಗೊತ್ತು.
ಸರಿ, ನೀನು ಹೊರಡು, ನಾನು ಕಾಲ್ ಮಾಡ್ತೀನಿ.
ಸರಿನೋ? ಓಕೆ.
ಹ್ಞೂ. ಅವನ ಹುಡುಗಿನ ಕರ್ಕೊಂಬರೋ ಥರ ಕಾಣಿಸ್ತಾನೆ ಇಲ್ವಲ್ರ?
ಇಲ್ಲಿವರೆಗೂ ನಮ್ಮನ್ನ ಏಮರ್ಸಿಲ್ಲ, ನಾವು ವೆಯ್ಟ್ ಮಾಡೋಣ.
ಏ, ಅವನ್ ಔಟ್ ಆಫ್ ಕವರೇಜು.
ಅದೇನಾದ್ರು ನೆಟ್ವರ್ಕ್ ಪ್ರಾಬ್ಲಮ್ ಆಗಿರೋದು.
ಹ್ಞೂ, ಹೊಡಿಯೋ, ನಾನು ಒಂದು ದಮ್ ಹೊಡಿತೀನಿ.
ಅಯ್ಯೋ ಅಂಕಲ್,
ಮೆರ್ಲಿನ್, ಫೋನ್ ಕೊಡು. ಆ ಫೋನ್ ನಾನು ಕೊಡು ಮಗು, ಕೊಡು ಅಂತ ಹೇಳಿದೆ. ಬಂದು ಕಾರ್ಲ್ ಕೂತ್ಕೋ, ನಾನು ಮನೆಗೆ ಬಿಡ್ತೀನಿ.
ಅಂಕಲ್ ಬೇಡ ಅಂಕಲ್.
ನೀನು ಮೊದಲು ಕಾರ್ಲ್ ಹತ್ತು, ನಡಿ.
ಅಂಕಲ್ ಎಲ್ಲಿ ಸಿಕ್ಕಿದ್ರು ನಿಂಗೆ? ಮಗಳೇ ಮೆರ್ಲಿನ್,
ಅದು ನಾನೊಂದು ವಿಷಯ ಕೇಳಬೇಕಾಗಿತ್ತು.
ಏನ್ ವಿಷಯ?
ಹೇ, ಭಯಪಡೋಕೇನೂ ಇಲ್ಲ. ನಾನು ಅವಳಿಗೆಲ್ಲ ಹೇಳಿ ಅರ್ಥ ಮಾಡಿಸಿದ್ದೀನಿ.
ಮತ್ತೆ ಅವನೇನಾದ್ರೂ ತೊಂದರೆ ಕೊಟ್ರೆ?
ಅದೆಲ್ಲ ಆಗಲ್ಲ. ಹಾಗಾಗದೇ ಇರೋಕ್ಕೆ ಏನು ಮಾಡಬೇಕು ನಾನು ಮಾಡ್ತೀನಿ, ಗೊತ್ತಾಯ್ತಾ? ಮತ್ತೆ ಈಗ ಅವಳನ್ನ ಹೆಚ್ಚಾಗೇನು ಪ್ರಶ್ನೆಗಳು ಕೇಳಬೇಡ.
ಹೋಗು Rosie.
Good afternoon sir.
Good afternoon Vinod. ಇವತ್ತೇನು ವಿಶೇಷ?
ಅಲ್ಲಿ ಹೋಗ್ಬೇಕಿತ್ತು ಸರ್.
ಕೂತ್ಕೊಳ್ಳಿ.
ಹಾಂ
Thank you sir.
Sir, ಇವ್ ನನ್ನ ಫ್ರೆಂಡು ದೀನನಾಥನ್.
ನಮಸ್ಕಾರ.
ನಿಮಗೆ ಗೊತ್ತಿರೋ ವಿಷಯನೇ, ಆ ಲಾರೆನ್ಸ್ ಇದ್ನಲ್ಲ, ಅವನ ಮಿಸ್ಸಿಂಗ್ ಕೇಸ್.
ಹ್ಞೂ
ಇವನು ಅವರ ಫ್ಯಾಮಿಲಿ ಫ್ರೆಂಡೇ.
ಹ್ಞೂ
ಆದರೆ ನಾನು ಈಗ ಬಂದಿರೋದು ಬೇರೆ ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋದಕ್ಕೆ.
ಒಬ್ಬ ಮೀಡಿಯಾ ಪರ್ಸನ್ ಆಗಿ ಒಂದಿಷ್ಟು ಅಬ್ಸರ್ವ್ ಮಾಡಿರೋಂಥ ವಿಷಯನ ನಿಮ್ಮ ಹತ್ರ ಹೇಳಬೇಕು ಅಂತ ಬಂದಿದ್ದೀನಿ.
ಹೇಳಿ.
ವಯಸ್ಸಿಗೆ ಬರದೇ ಇರೋ ಹುಡುಗಿರ್ನ ಟಾರ್ಗೆಟ್ ಮಾಡಿ ದುರುಪಯೋಗ ಪಡಿಸ್ಕೊತಾ ಇರೋಂಥ ಒಂದು ದೊಡ್ಡ ತಂಡ ನಮ್ಮ ಸಂಸ್ಥೆ ಹೆಸರನ್ನ ಹಾಳು ಮಾಡ್ತಿದ್ದಾರೆ ಅಂತ ನಿಮ್ಗೆ ಹೇಳಕ್ಕೆ ಬರ್ತಾ ಇದ್ದೀನಿ ಸರ್. ಮಾನಕ್ಕೆ ಎದ್ರಿ ಜೀವನ ನೆನೆಸ್ಕೊಂಡು ಹೆಣ್ಮಕ್ಳುಗಳು ಈ ವಿಷಯನ ಯಾರಿಗೂ ಹೊರಗಡೆ ಹೇಳ್ತಾ ಇಲ್ಲ.
ಹ್ಞೂ
ಇದ್ರ ಪರವಾಗಿ ನಮ್ಮ ಕೈಯಲ್ಲಿ ಏನು ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅದಕ್ಕೆ ಪರವಾಗಿ ಸಾಕ್ಷಿನ ನಾವೀಗ ತೊಗೊಂಡು ಬಂದಿದ್ದೀವಿ.
ಸರ್.
ಹೇಳಿ.
ಈ ಗಿಟಾರಿಸ್ಟ್ ಲಾರೆನ್ಸ್ ಅವ್ರ ಕುಟುಂಬದವ್ರ ಜೊತೆ ನನಗೆ ಒಳ್ಳೆ ಸಂಬಂಧ ಇದೆ. ಅವಳು ತಮ್ಮ ಮಗಳು ಮರ್ಲಿನ್ನ ನನ್ನ ಮಗಳು ಅಂತಾನೆ ಅನ್ಕೊಂಡಿದ್ದೀನಿ. ಹೀಗಿರುವಾಗ ವಿವೇಕ್ ಅಂತ ಒಬ್ಬ ಹುಡುಗ ಆ ಹುಡುಗಿಗೆ ಒಂದು ಮೊಬೈಲ್ ಫೋನ್ನ ಕೊಡಿಸಿ ವಶೀಕರಣ ಮಾಡಿಕೊಂಡು ಇವನು ಹೇಳ್ದ ಹಾಗೆ ತಪ್ಪಾಗಿ ಬಳಸ್ಕೊಳ್ತಾ ಇದ್ದಾರೆ.
ಹ್ಞೂ
ಸರಿಯಾದ ಸಮಯಕ್ಕೆ ನಾನು ಅಲ್ಲಿಗೆ ಹೋದೆ. ಆ ಹುಡುಗಿ ತಪ್ಪಿಸ್ಕೊಳ್ಳೋಕೆ ಮಾಡಿದೆ. ಆ ಹುಡುಗಿಯಿಂದ ಸಿಕ್ಕಿದ ಮೊಬೈಲ್ ಫೋನ್ ಇದು.
ಹ್ಞೂ
ನೀವು ಹೇಳ್ತಾ ಇರೋ ವಿಷಯ ತುಂಬ ಕ್ರಿಟಿಕಲ್ ಆದದ್ದು. ಈ ಸೋರ್ಸ್ ಇಟ್ಕೊಂಡು ನಾವು ವಿಚಾರಣೆ ಶುರು ಮಾಡ್ತೀವಿ. ಆದರೆ ನಂತರ ಅಧಿಕಾರಿಗಳು ಮನ್ಸಿಡೋದ್ರಿಂದನೇ ನಿರ್ಧಾರಕ್ಕೆ ಬರೋ ವಿಷಯ ಇದಲ್ಲ. ಮಕ್ಕಳಿಗೆ ಬೇಡದಿರೋ ದುಡ್ಡುಗಳು, ಅವಶ್ಯಕತೆಗಳು, ಪೇರೆಂಟ್ಸ್ಗಳು ಬೆಳೆಸೋ ರೀತಿ, ಈ ಥರ ವಿಷಯನ ಬದಲಾಯಿಸಬೇಕು.
ಹ್ಞೂ
ಸರ್, ಈ ವಿವೇಕ್ ಅನ್ನೋ ಹುಡುಗನ ಇನ್ನೊಂದು ಹುಡುಗಿ ಜೊತೆ ತುಂಬ ಕ್ಲೋಸಾಗಿ ಮೂವ್ ಮಾಡೋದು ನಾನು ನೋಡಿದ್ದೀನಿ.
ಮಿಸ್ಟರ್ ದಿನನ್, ಕೂಡಲೇ ಈ ಕೇಸ್ನ ತಗೊಂಡು ವಿಚಾರಿಸೋಕೆ ಶುರು ಮಾಡ್ತೀನಿ.
ಸರ್.
ವಿನೋದ್, ನಿಮ್ಮ ಮೀಡಿಯಾ ಸಪೋರ್ಟು, ದೀನ ನಿಮ್ಮ ಸಹಕಾರನೂ ನಮಗೆ ತುಂಬ ಸಹಾಯ ಆಗುತ್ತೆ.
Sure sir.
We expect your sincere cooperation.
thank you sir.
Okay, thank you.
Thank you sir.
Thank you.